ನಾನೀಗ ನಿಂತಿರೋದು ಬೆಂಗಳೂರಿನ ಅತ್ಯಂತ ಹಳೆಯ ದೇಗುಲ, ಸುಮಾರು 1200ಕ್ಕೂ ಅಧಿಕ ವರ್ಷಗಳ ಇತಿಹಾಸ ಇರುವಂತಹ ಬೆಂಗಳೂರಿನ ನಾಗೇಶ್ವರ ದೇವಾಲಯದ ಆವರಣದಲ್ಲಿ ನಾನಿದ್ದೀನಿ. ಬೆಂಗಳೂರಿನ ಅತ್ಯಂತ ಪುರಾತನ ದೇಗುಲ ಅಂತ ಹೇಳಿ ಹೆಸರಾಗಿರುವಂತಹ ದೇಗುಲ ಈ ಬೇಗೂರಿನ ನಾಗೇಶ್ವರ ದೇಗುಲ. ಬೇಗೂರಿಗೆ ಮೊದಲು ಬೇವೂರು ಅಂತ ಕರೀತಾ ಇದ್ರಂತೆ. ಅಂದ್ರೆ ಬೇವಿನ ಸೊಪ್ಪಿನ ಊರು ಅನ್ನುವಂತಹ ಒಂದು ಹೆಸರು ಈ ಮೊದಲಿತ್ತು. ಇಲ್ಲಿರುವಂತಹ ಆ ನಾಗೇಶ್ವರನ ಲಿಂಗ ಏನಿದೆ, ನಾಗೇಶ್ವರನ ಲಿಂಗವನ್ನ ಬೋಧಾಯಣ ಋಷಿಗಳು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನುವಂತಹ ಉಲ್ಲೇಖ ಪುರಾಣಗಳಲ್ಲಿದೆ. ಅದಾದ ನಂತರ ಬಂದಂತಹ ಗಂಗರ ಆಳ್ವಿಕೆ ಇದ್ದಂತಹ ಸಂದರ್ಭದಲ್ಲಿ ಅವರು ಈ ದೇಗುಲವನ್ನ ನಿರ್ಮಾಣ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಅದೇ ಸಂದರ್ಭದಲ್ಲಿ ನಗರೇಶ್ವರನ ಮೂರ್ತಿಯನ್ನ ಕೂಡ ಇಲ್ಲಿ ಗಂಗರು ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಅದಾದ ಬಳಿಕ ಚೋಳರ ಕಾಲ ಆರಂಭ ಆದಂತಹ ನಂತರದಲ್ಲಿ ಈ ದೇಗುಲದಲ್ಲಿ ಚೋಳೇಶ್ವರನ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. Begur ನಾಗೇಶ್ವರ ದೇಗುಲದ ಇತಿಹಾಸ ಹಾಗೆ ಈ ದೇಗುಲದ ವಿಶೇಷತೆಗಳ ಬಗ್ಗೆ ಮಾತನಾಡೋದಕ್ಕೆ ಈ ದೇಗುಲದ ಪ್ರಧಾನ ಅರ್ಚಕರು ಹಾಗೆ ಆಗಮಿಕರು ಆಗಿರುವಂತಹ ಗಿರೀಶ್ ದೀಕ್ಷಿತ್ ಅವರ ಪುತ್ರ ಭರತ್ ದೀಕ್ಷಿತ್ ಅವರು ನಮ್ ಜೊತೆಗಿದ್ದಾರೆ. ಅವರನ್ನೇ ಮಾತನಾಡಿಸ್ತಾ ಹೋಗೋಣ. ಈ ದೇಗುಲದ ಇತಿಹಾಸದ ಬಗ್ಗೆ ನಮ್ಗೆ ಮಾಹಿತಿ ನೀಡಬಹುದಾ ಅಂತ ಹೇಳಿ.
ವಾಗರ್ತ ವಿಸಂಪೃಕ್ತ ವಾಗರ್ತ ಪ್ರತಿಪತ್ತಯ ಜಗದ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಈ ಊರು ಬಂದು Begur ಎಂಬ ಹೆಸರನ್ನು ಪಡೆದಿರುವಂಥ ಶ್ರೀ ನಾಗೇಶ್ವರ ಸ್ವಾಮಿ ದೇವಸ್ಥಾನ. ಅಂದರೆ ಈ ಊರಿಗೆ Begur ಅಂತ ಹೆಸರು ಹೆಂಗೆ ಬಂತು ಅಂದರೆ, ಈ ಊರಿಗೆ ಬೇವೂರು ಅಂತ ಹೆಸರು. ಇದು ಬಂದು ಸಂಸ್ಕೃತದಲ್ಲಿ ನಿಂಬಾಪುರಿ ಕ್ಷೇತ್ರ ಅಂತ ಹೆಸರಿತ್ತು. ಅದಾದಮೇಲೆ ವೇಪೂರು, ತಮಿಳಲ್ಲಿ ವೇಪೂರು, ಅದಾದಮೇಲೆ ಬೇವೂರು ಆಯಿತು. ಈಗ ಜನ ಅದಕ್ಕೆಲ್ಲ ಪ್ರೊನೌನ್ಸಿಯೇಷನ್ ಮಾಡ್ತಾ ಮಾಡ್ತಾ Begur ಅಂತ ಪದ ಬಂತು.
ಹ್ಮ್
ಅದಾದಮೇಲೆ ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ ಪಂಚಲಿಂಗ ನಾಗೇಶ್ವರ. ಅಂದರೆ ಪಂಚಲಿಂಗ ಅಂದರೆ ಶಿವನಿಗೆ 5 ತಲೆ.
ಹಾ
ಅದರಲ್ಲಿ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ 5 ತಲೆ.
ಹ್ಮ್
ಆ 5 ತಲೆನ ರೆಪ್ರೆಸೆಂಟ್ ಮಾಡುವಂಥದ್ದಕ್ಕೆ 5 ಪಂಚಲಿಂಗ ಅಂತ ಕರೀತಾರೆ.
ಹಾ
ಅದರಲ್ಲಿ ಮೇಯ್ನ್ ಇಲ್ಲಿ ನಾಗೇಶ್ವರ ಅಂದರೆ ಬೋಧಾಯಣ ಮಹರ್ಷಿಗಳಿಂದ ಪ್ರತಿಷ್ಠಾಪನೆ ಮಾಡಿರುವಂಥ ಲಿಂಗ ಅಂತ ನಾವು ಪುರಾಣಗಳಲ್ಲಿ ನೋಡಿರ್ತೀವಿ.
ಹ್ಮ್
ಅದಾದಮೇಲೆ ಚೋಳ ಮಹಾರಾಜರು ಹಾಗೂ ಗಂಗರಿಂದ ಎರಡು ಎರಡು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ನಾವು ಶಾಸನಗಳಲ್ಲಿ ನೋಡಿರ್ತೀವಿ.
ಹ್ಮ್
ಇದು ಈ ಎರಡು ಎರಡು ಟೋಟಲ್ 4 ಲಿಂಗಗಳನ್ನು ಗಂಗರು ಮತ್ತೆ ಚೋಳ ಮಹಾರಾಜರು ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾ
ಇದಲ್ಲದೆ ನಾಗೇಶ್ವರ ಬಂದು ಪುರಾಣ ಕಾಲಗಳಿಂದ ಇಲ್ಲಿ ಇದೆ ಅಂತ ನಾವು ಪುರಾಣಗಳಲ್ಲಿ ನೋಡ್ತೀವಿ, ಮತ್ತೆ ನಮ್ಮ ಪೂರ್ವಜರು ನಮ್ಗೆ ಹೇಳ್ತಾರೆ.
ಹ್ಮ್ ಹ್ಮ್
ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ ಪಾರ್ವತಿ ಮತ್ತೆ ನಾಗೇಶ್ವರನ ಒಂದೇ ಸಮಯದಲ್ಲಿ ದರ್ಶನ ಮಾಡುವಂಥದ್ದು. ಅಂದ್ರೆ ಪಾರ್ವತಿ ಬಂದು ದಕ್ಷಿಣಾಭಿಮುಖವಾಗಿದ್ದಾರೆ, ಈಶ್ವರ ಬಂದು ಪೂರ್ವಾಭಿಮುಖವಾಗಿದ್ದಾರೆ.
ಹೌದು.
ಅದು ನಿರ್ದಿಷ್ಟ ಜಾಗ ಅಂದ್ರೆ ಧ್ವಜಸ್ತಂಭಕ್ಕೂ ಹಾಗೂ ನಂದಿ ಪಕ್ಕದಲ್ಲಿ ನಿಂತರೆ ನಾವು ಈಶ್ವರ ಮತ್ತೆ ಅಮ್ಮನವ್ರನ್ನ ದರ್ಶನ ಮಾಡ್ಬೋದು.
ಹ್ಮ್
ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ಬ್ರಹ್ಮೋತ್ಸವ. ಅಂದ್ರೆ ಚೈತ್ರ ಮಾಸದಲ್ಲಿ ಬ್ರಹ್ಮರಥೋತ್ಸವವನ್ನು ನಡೆಯುತ್ತೆ.
ಹ್ಮ್
ಅದು ಸುಮಾರು 15 ದಿವಸ, 15 ದಿವಸ ಬ್ರಹ್ಮೋತ್ಸವ ನಡೆಯುತ್ತೆ. ಸುಮಾರು 12ನೇ ಶತಮಾನದಿಂದ, ಅಂದ್ರೆ ರಾಜೇಂದ್ರ ಚೋಳ ಕಾಲಗಳಿಂದನೂ ಈ ಬ್ರಹ್ಮೋತ್ಸವ ನಡೀತಾ ಇದೆ ಅಂತ ಶಾಸನಗಳಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ವಿಶೇಷ, ಇನ್ನ ವಿಶೇಷ ಏನಂತ ಹೇಳಿದ್ರೆ ಅಂದ್ರೆ, ಇಲ್ಲಿ ಒಂದು ವೈಬ್ರೇಷನ್ ಪಾಸ್ ಆಗುತ್ತೆ. ಯಾವ ಕಡೆ ಅಂದ್ರೆ ಶಿವನಿಂದ ಹಾಗೂ ದೀಪಸ್ತಂಭ ತನಕ.
ಹಾ ಹ್ಮ್ ಹ್ಮ್
ಹೆಂಗೆ ಈ ವೈಬ್ರೇಷನ್ ಸೈಂಟಿಫಿಕ್ ಆಗಿ ರೀಸನ್ ಕೊಡಿ ಅಂತ ಹೇಳಿದ್ರೆ, ಸೂರ್ಯನ ಕಿರಣ ಬಂದು ಯಾವಾಗ್ಲೂ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ತಾ ಇರುತ್ತೆ.
ಹ್ಮ್
ಆ ಸಮಯದಲ್ಲಿ ನಿರ್ದಿಷ್ಟ ಜಾಗ ಅಂದ್ರೆ ಒಂದು ಚಕ್ರ, ಆ ಚಕ್ರದಲ್ಲಿ ಯಾರು ಒಬ್ಬ ಮನುಷ್ಯ ಹೋಗಿ ನಿಂತಾನೋ ಅವನಲ್ಲಿರುವಂತ ಹೀಟ್ ಕಮ್ಮಿ ಆಗುವಂತ ಒಂದು ಪವರ್ ಅದು.
ಹಾ
ಯಾಕೆ ಹೀಟ್ ಕಮ್ಮಿ ಆಗುತ್ತೆ ಅಂದ್ರೆ, ಸೂರ್ಯನಿಗೆ ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆ ತನಕ ಅವನ ಈ ಒಂದು ಸನ್ ರೇಸ್ ಯಾವಾಗ ಒಬ್ಬ ಮನುಷ್ಯ ಪಡ್ಕೊಂತಾನೋ ಅವನಲ್ಲಿರೋ ಹೀಟ್ ಕಮ್ಮಿ ಆಗೋಂಥ ಒಂದು ಸ್ಥಳ ಅಂತ, ಟೈಮು ಅಂತಾನೆ ಹೇಳ್ತಾರೆ ಸೈಂಟಿಸ್ಟ್.
ಹಾ ಹ್ಮ್ ಹ್ಮ್ ಹಾ
ಅದಲ್ಲದೆ ಇನ್ನ ನಾವು ಇನ್ನೊಂದು ಏನ್ ನೋಡ್ಬೋದು ಅಂತ ಹೇಳಿದ್ರೆ, 5 ಲಿಂಗಗಳಿಗೂ 5 ಪ್ರತ್ಯಕ್ಷವಾಗಿ ನಂದಿ ಇದೆ.
ಹಾ
ಅದಾದ್ಮೇಲೆ ಇಲ್ಲಿ 54 ವಿಗ್ರಹಗಳು, ನವಗ್ರಹಗಳು.
ಆ 54 ವಿಗ್ರಹಗಳಲ್ಲಿ ಪಾರ್ವತಿ ದೇಗುಲದ ಒಳಗಿರುವಂತಹ ಆ ದ್ವಿಭುಜ ಮಹಾಗಣಪತಿ ಬಗ್ಗೆ ಸಾಕಷ್ಟು ಕುತೂಹಲ, ಎಲ್ಲೂ ಇಲ್ಲ.
ಹೌದು.
ಅದರ ವಿಶೇಷತೆ ತಿಳಿಸಬಹುದಾ ಅಂತ?
ವಿಶೇಷತೆ ಏನಂತ ಹೇಳಿದ್ರೆ, ದ್ವಿಭುಜ ಗಣಪತಿಗೆ ಕೈಯಲ್ಲಿ ಒಂದು ಕೈಯಲ್ಲಿ ಗಣಪತಿ ಇದೆ, ಇನ್ನೊಂದು ಕೈಯಲ್ಲಿ ಬಂದು ಕಮಂಡಲ ಇದೆ.
ಹ್ಮ್
ಅದು ಏನು ಸೂಚನೆ ಕೊಡುತ್ತೆ ಅಂತ ಹೇಳಿದ್ರೆ, ರಾವಣೇಶ್ವರ ಅಂದ್ರೆ ಗೋಕರ್ಣದಲ್ಲಿ ಆತ್ಮಲಿಂಗ ಕಳ್ಕೊಂಡಾಗ ಈ ಬೇಗೂರಿಗೆ ಬಂದು ಪೂಜೆ ಮಾಡಿದಾನಂತ ನಮ್ಮ ಪೂರ್ವಜರು ಹೇಳಿದ್ದಾರೆ, ಪುರಾಣಗಳಲ್ಲೂ ಇದೆ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದ್ರಲ್ಲಿ ಏನು ಸೂಚನೆ ಅಂದ್ರೆ, ಆ ಗಣಪತಿ ಕಾಲು ಬಂದು ಯಾವಾಗ್ಲೂ ಈಗ ಒಬ್ಬ ಮನುಷ್ಯ ಕೂತ್ಕೊಂಡ್ರೆ ಕಾಲು ಹಿಂಗಿರುತ್ತೆ, ನಾವು ಹಿಂಗ, ಆದ್ರೆ ಇಲ್ಲಿ ಗಣಪತಿ ಕಾಲು ಬಂದು ಹಿಂಗಿದೆ.
ಹೌದು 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 ಹೌದು.
ಅದು ಏನು ಸೂಚನೆ ತೋರಿಸುತ್ತೆ ಅಂದ್ರೆ, ಭೂಮಿ, ಅವ್ನ ಕೈಯಲ್ಲಿರೋದು ಲಿಂಗ ಬಂದು ಮಣ್ಣಿನ ಲಿಂಗ, ನೀನು ಬಂದಿಲ್ಲ ಅಂದ್ರೆ ಈ ಭೂಮಿ ಮೇಲೆ ಇಡ್ತೀನಿ ಅಂತ ಗಣಪತಿ ತೋರಿಸ್ತಾ ಇರೋದು.
ಹಾ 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 ಹಾ
ಅದು ತುಂಬಾ ವಿಶೇಷವಾಗಿರುವಂತ ಗಣಪತಿ. ಅದಲ್ಲದೆ ಅದೇ ರೀತಿ ಕರ್ಪಗ ವಿನಾಯಕ ಅಂತ ತಮಿಳ್ನಾಡಲ್ಲಿದೆ, ಪಿಳ್ಳಿಯಾರ್ಪಟ್ಟಿಲಿ.
ಹ್ಮ್ ಹ್ಮ್
ಅದೇ ತರನೇ ನಮ್ಮ Begur ನಗರೇಶ್ವರನ ದೇವಸ್ಥಾನದಲ್ಲೂ ಇದೆ.
ಹ್ಮ್
ಮತ್ತೆ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ಒಂದು ಸರ್ವೆ ಮಾಡಿದ್ದಾರೆ. Begur, ತಮಿಳ್ನಾಡು ಮತ್ತು ಅಫ್ಘಾನಿಸ್ತಾನ ಈ ಮೂರು ಕಡೆ ಇರೋ ಲಿಂಗಗಳು ತುಂಬಾ ವಿಶೇಷವಾಗಿದೆ.
ಅಂದ್ರೆ ಅಫ್ಘಾನಿಸ್ತಾನದಲ್ಲಿ.
ಅಲ್ಲೂ ಕೂಡ ಇದೆ.
ಹಾ ಹಾ
ಅಂದ್ರೆ ನಮ್ಮ ಸನಾತನ ಭಾರತದಲ್ಲಿ ಅವತ್ತು ಎಲ್ಲ ಅಖಂಡ ಭಾರತ ಆಗಿದೆ ಪರಿಕಲ್ಪನೆ.
ಹೌದು ಹೌದು, ಅಖಂಡ ಭಾರತ ಪರಿಕಲ್ಪನೆ.
ಅಲ್ಲಿ ನಿಮ್ಗೆ ಆವಾಗ್ಲೂ ದೇವಸ್ಥಾನಗಳೆಲ್ಲ ಇತ್ತು ಅಫ್ಘಾನಿಸ್ತಾನ.
ಹ್ಮ್
ಆ ತರ ಮೂರು ಕಡೆ ಇದೆ ಈ ಗಣಪತಿ ಅಂತ ನಮ್ಮ ಆರ್ಕಾಲಜಿಕಲ್ ಅವರು ಒಂದು ಸರ್ವೆ ಮಾಡಿದ್ದಾರೆ.
ಇದ್ರ ಜೊತೆಗೆ ಇಲ್ಲಿರುವಂತಹ ಈ ಶಾಸನಗಳು, ಇದು ಸಾಕಷ್ಟು ಕುತೂಹಲವನ್ನ ಮೂಡಿಸುತ್ತೆ ನಮ್ಗೆ. ಈ ಶಾಸನಗಳು ಏನ್ ಹೇಳುತ್ತೆ ಅನ್ನೋದನ್ನ ನಮಗೆ ವಿವರಿಸಬಹುದಾ ಅಂತ ಹೇಳಿ ಬನ್ನಿ ಅಲ್ಲಿ ಹೋಗ್ತಾ ಮಾತಾಡೋಣ. ಒಂದು ಬೆಂಗಳೂರು ಅನ್ನುವಂಥ ಪದ ಉಲ್ಲೇಖ ಆಗಿದ್ದು 1133 ವರ್ಷಗಳ ಹಿಂದೆ ಅಂತ ಹೇಳಿ ಅದನ್ನ ನಾನು ಆಗ್ಲೇ ವಿವರಿಸಿದೆ. ಇದ್ರ ಜೊತೆಗೆ ಈ ಕಲ್ಲುಗಳೆಲ್ಲ ಏನ್ ಹೇಳ್ತವೆ ಅಂತ ಹೇಳಿ.
ಅಂದ್ರೆ ಇದು ಬಂದು ಸಾವಿನ ಕಲ್ಲು ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಅವರು ಯಾರು ಗಂಗರ ಆ ಅರಸರಿದ್ರು ಆವಾಗ ಅವರು ಒಂದು ಕಲ್ಪನೆ ಮಾಡ್ಕೊಂತಾರೆ, ಅಂದ್ರೆ ಈ ಲಿಂಗದ ಬಗ್ಗೆ. ಆ ಸಮಯದಲ್ಲಿ ಇಲ್ಲಿ ಬರ್ದಿನಿ ಕ್ಯಾಟಲ್ ರೈಡ್ ಅಂಡ್ ಡೆತ್ ಅಂತ. ಅಂದ್ರೆ ಈ ಇನ್ಸ್ಕ್ರಿಪ್ಷನ್ ಬಂದು ಇದ್ರ ಬಗ್ಗೆ, ಹಸುಗಳ ಬಗ್ಗೆನೂ ಇದೆ. ಅದಲ್ಲದೆ ನಾಗತ್ತಾರ ಎಂಬುವುದು ಈ ಊರಿನ ಅರಸಾಗಿದ್ದ ಆ ಭಾಗದಲ್ಲಿದೆ ನಾಗತ್ತಾರದು.
ಅದು ಆ ಭಾಗದಲ್ಲಿದೆ ನಾಗತಾರದು.
ಆಮೇಲೆ ಇದು ಈ ಶಾಸನ ಬಂದು ನೋಡಿ, ಬೆಂಗಳೂರು ಮುಖ್ಯ ಶಾಸನ ಅಂದ್ರೆ ಬೆಂಗಳೂರಿಗಿದ್ದೇನೆ.
ಬೆಂಗಳೂರು ಅನ್ನುವಂಥ.
ಇಲ್ಲಿ ಬೆಂಗಳೂರ ಅಂತ ಬರ್ದಿದ್ದಾರೆ ನೋಡಿ. ಅಂದ್ರೆ 890ನೇ ಶತಮಾನದಲ್ಲೇ ಬೆಂಗಳೂರು ಅಂತ ಹೆಸರಿತ್ತು. ಅದಕ್ಕೆ ಆಧಾರ ಬಂದು ಈ ಶಾಸನ.
ಓಕೆ. ಅದ್ರ ಜೊತೆಗೆ ಈ ಒಂದು ಯುದ್ಧ ಹಾಗೆ ಒಂದು ದೇವಾಲಯ ಅನ್ನುವಂಥ ಇನ್ಸ್ಕ್ರಿಪ್ಷನ್ ಇದೇನಿದು ಗುರುಜಿ?
ದೇವಾಲಯ ಇದು ಯುದ್ಧ ಮತ್ತೆ ದೇವಾಲಯ ಅಂದ್ರೆ ನಾಗತ್ತಾರ ಬಂದು ಬೆಂಗಳೂರು ಯುದ್ಧದಲ್ಲಿ ಗೆಲ್ತಾರೆ. ಆ ಸಮಯದಲ್ಲಿ ನಾನೇನಾದ್ರೂ ಒಂದು ನನ್ನ ನೆನಪಿಗೆ ಒಂದು ದೇವಸ್ಥಾನ ಕಟ್ಟಬೇಕು ಅಂದಾಗ ಬೇಗೂರಿನಲ್ಲಿ ಸೋಮೇಶ್ವರ ದೇವಸ್ಥಾನ ಕಟ್ತಾರೆ. ಅಂದ್ರೆ ಅದು ಇವತ್ತು ಹುಳಿಮಾವಲ್ಲಿದೆ, ಹುಳಿಮಾವು ಭಾಗದಲ್ಲಿದೆ. ಅದಕ್ಕೋಸ್ಕರ ಮಾಡಿರಂತ ಒಂದು ಶಾಸನ ಇದು. ಎಲ್ಲಿ ಕಟ್ಟಿದ್ದೀನಿ, ಏನಕ್ಕೋಸ್ಕರ, ಹಳೆಗನ್ನಡದಲ್ಲಿ.
ಸಂಪೂರ್ಣ ಹಳೆಗನ್ನಡದಲ್ಲಿದೆ, ಹಳೆಗನ್ನಡ.
ಹೌದು.
ಓಕೆ. ಮತ್ತೆ ಇದೆಲ್ಲ ಯಾವ ರೀತಿಯಾದಂತಹ ಇದನ್ನ ಸೂಚನೆಯನ್ನ ಕೊಡುತ್ತೆ?
ಇದೆಲ್ಲ ಸೂಚನೆ ಅಂತ ಹೇಳಿದ್ರೆ ಈಗ ಒಂದು ತೋಟ ಇರುತ್ತೆ, ಅಲ್ಲೆಲ್ಲ ಆ ಕಾಲದಲ್ಲೆಲ್ಲ ಹಸು ಮತ್ತೆ ಇದೆಲ್ಲ ಇರುತ್ತೆ ನೋಡಿ. ಇಲ್ಲಿ ಹಸು ಮತ್ತೆ ಕೋಣ ಅದೆಲ್ಲ ಅಲ್ಲೆಲ್ಲ ಓಡಾಡ್ತಾ ಇರುತ್ತೆ.
ಹೌದು.
ಆ ಸಮಯದಲ್ಲಿ ಕಳ್ಳರ ಕಾಟ ಜಾಸ್ತಿ ಇರ್ತವಾಗ ಅವರು ಇಲ್ಲಿರೋಂಥ ಅರಸರು ಕಡೆಯವರೆಲ್ಲ ಆ ಕಳ್ಳರು ಯಾರು ಇದನ್ನೆಲ್ಲ ಓಡಿಸ್ಕೊಂಡು ಹೋಗ್ತಾರೋ ಅವ್ರನ್ನ ಸಾಯಿಸಕ್ಕೆ ಹೋಗ್ತಾ ಇರೋದು ನೋಡಿ. ಕೈಯಲ್ಲಿ ನೋಡಿ ಕತ್ತಿ ಅದೆಲ್ಲ ಇದೆ.
ಹೌದು ಹೌದು. ಇದು ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಶಿಲ್ಪಕಲೆ.
ಹೌದು, ಇದು ಬಂದು ಶಿಲ್ಪಕಲೆ ತುಂಬಾ ಇಂಟ್ರೆಸ್ಟಿಂಗ್. ಯಾಕೆ ಅಂತ ಹೇಳಿದ್ರೆ ನೋಡಿ, ಅದು ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋ ತರ ಇದೆ. ಇದು ಬಂದು ಗಂಗರ ರಾಜರು ಬಂದು ಇದು ರಾಣಿ ಅವರು, ಅಂದ್ರೆ ಯುದ್ಧ ಟೈಮಲ್ಲಿ ಆಗಿರೋಂಥದ್ದು ಅಂತ ಶಾಸನ ಹಾಕಿದ್ದಾರೆ. ಬಟ್ ಇದ್ರಲ್ಲಿ ಯಾವುದೇ ರೀತಿ ಒಂದು ಇದ್ರ ಬಗ್ಗೆ ಎಲ್ಲೂ ಉಲ್ಲೇಖ ಕೊಟ್ಟಿಲ್ಲ, ಬರೀ ಶಾಸನ ಮಾತ್ರ ಹಾಕಿದ್ದಾರೆ ಅಷ್ಟೇ.
ಈ ದೇಗುಲಕ್ಕೆ ಇನ್ನು ವಿಶೇಷ ಸಂದರ್ಭಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ ಅಂತ ಕೇಳಿದ್ವಿ. ಯಾವ ಎಲ್ಲ ಸಂದರ್ಭಗಳಲ್ಲಿ ಸರ್, ಏನೆಲ್ಲ ವಿಶೇಷ ಕಾರ್ಯಕ್ರಮಗಳಲ್ಲಿ ಈ ದೇಗುಲದಲ್ಲಿ ನಡೆಯುತ್ತೆ ಅಂತ?
ವಿಶೇಷವಾಗಿ ವರ್ಷಕ್ಕೆ 3 ಕಾರ್ಯಕ್ರಮಗಳು ತುಂಬಾ ಅದ್ದೂರಿಯಾಗಿ ನಡೆಯುತ್ತೆ. ಅದು ಒಂದು ಶಿವರಾತ್ರಿ, ಮಹಾಶಿವರಾತ್ರಿ, ಎರಡನೇದು ಬಂದು ಕಾರ್ತಿಕ ಸೋಮವಾರ, 4 ಸೋಮವಾರಗಳು, ಮತ್ತೆ ಮೂರನೇದು ಇದೆಲ್ಲ ದಾಟಿ ತುಂಬಾ ವಿಶೇಷವಾಗಿ ಅಂದ್ರೆ ಅದು ಬ್ರಹ್ಮೋತ್ಸವ. 9 ದಿನಗಳು ಶೈವಾಗಮ ರೀತಿ ಧ್ವಜಾರೋಹಣ ಮತ್ತೆ ಧ್ವಜಾವರೋಹಣ ತನಕ ದಿನನಿತ್ಯ ಆ ಈ ಪಾರ್ವತಿ ಮತ್ತೆ ನಾಗೇಶ್ವರನಿಗೆ ಒಂದೊಂದು ವಾಹನಗಳು ಊರೊಳಗಡೆ ಉತ್ಸವಗಳಾಗುತ್ತೆ. ಅದಲ್ಲದೆ ಇನ್ನ 4 ದಿನ ಎಕ್ಸ್ಟ್ರಾ ಇರುತ್ತೆ, ಶಯನೋತ್ಸವ ಇತ್ಯಾದಿಗಳು. ಟೋಟಲ್ 14 ದಿವಸ ಕಾರ್ಯಕ್ರಮ ಇರುತ್ತೆ. ಇದು ಬಿಟ್ರೆ ಶನಿವಾರ, ಭಾನುವಾರ, ಸೋಮವಾರ ಮಾಮೂಲಿ ಜನಗಳು ಬರ್ತಾರೆ.
ಇನ್ನು ಈ ದೇಗುಲದ ಅಭಿವೃದ್ಧಿಯನ್ನು ನಾವು ಗಮನಿಸ್ತಾ ಇದೀವಿ. ಹಳೆಯ ದೇಗುಲ ಆದ್ರೂ ಹಲವು ದೇಗುಲಗಳನ್ನ ಜೀರ್ಣೋದ್ಧಾರ ಮಾಡುವಂತಹ ಕೆಲಸ ಮಾಡ್ಲಾಗ್ತಾ ಇದೆ. ರಾಜಗೋಪುರಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ. ಸರ್ಕಾರದಿಂದ ಅನುದಾನ ಬರ್ತಾ ಇದೆಯಾ ಅಥವಾ ದಾನಿಗಳು ಯಾವ ರೀತಿ ಸಹಾಯವನ್ನ ಮಾಡ್ತಿದ್ದಾರೆ ಅಂತ ಹೇಳಿ?
ಇಲ್ಲಿ ದೇವಸ್ಥಾನ ಸರ್ಕಾರದ್ದು ಆಗಿದ್ರು ಇಲ್ಲಿ ದಾನಿಗಳಿಂದ ಇಲ್ಲಿ ಅಭಿವೃದ್ಧಿ ನಡೆದಿದೆ. ಇಲ್ಲಿ ಮುಖ್ಯವಾಗಿ 4 ರಾಜಗೋಪುರಗಳು ಬಂದು ಇದೇ ಊರಿನವರೇ ದಾನಿಗಳಾಗಿ ಇವತ್ತು 4 ರಾಜಗೋಪುರಗಳು ನಿರ್ಮಾಣ ಮಾಡಿದ್ದಾರೆ. ಅದಲ್ಲದೆ ಇಲ್ಲಿದ್ದಂಥ ಟ್ರಸ್ಟ್ ಆಗಿರಲಿ, ರಾಜಗೋಪುರ ನಿರ್ಮಾಣ ಸಮಿತಿಯವರಾಗಿರಲಿ, ಹಾಗೂ ಈಗ ಬಂದಿರುವಂಥ ವ್ಯವಸ್ಥಾಪನಾ ಸಮಿತಿ, ನಾಗೇಶ್ವರ ಸ್ವಾಮಿ ವ್ಯವಸ್ಥಾಪನಾ ಸಮಿತಿಯವರು ಕೂಡ ಮತ್ತೆ ರಾಜಗೋಪುರ ನಿರ್ಮಾಣ ಸಮಿತಿಯವರು ಕೂಡ ತುಂಬಾ ಇಲ್ಲಿ ಅಭಿವೃದ್ಧಿ ಮಾಡಿಸಿದ್ದಾರೆ. ಅದಲ್ಲದೆ ಮಾಮೂಲಿ ದಾನಿಗಳು ಯಾರೇ ದಾನಿಗಳು ಬಂದ್ರು ದೇವಸ್ಥಾನಕ್ಕೆ ಏನಾದರೂ ಒಂದು ಸಹಾಯ ಮಾಡ್ತಾರೆ.
Thank you Bharat Dixit ಅವರೇ, ದೇಗುಲದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರಿ. Thank you NewsFirst ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಈ ದೇಗುಲದ ಅಭಿವೃದ್ಧಿಯ ಬಗ್ಗೆ ಮಾತನಾಡೋದಕ್ಕೆ ಭಕ್ತರು ಆಗಿರುವಂತಹ, ಸ್ಥಳೀಯರು ಆಗಿರುವಂತಹ ರವಿ ಹೊಗೆಬಂಡಿಯವರು ನಮ್ ಜೊತೆಗಿದ್ದಾರೆ. ಅವ್ರನ್ನೇ ಮಾತನಾಡಿಸ್ತೀನಿ. ಇಷ್ಟು ಅಭಿವೃದ್ಧಿ ಆಗ್ತಾ ಇದೆ ದೇಗುಲ, 4 ರಾಜಗೋಪುರಗಳ ನಿರ್ಮಾಣ ಆಗ್ತಾ ಇದೆ, ರಥ ಕೂಡ ನಿರ್ಮಾಣ ಆಗ್ತಾ ಇದೆ ಅಂತ ಕೇಳ್ಪಟ್ಟೆ. ಏನ್ ಹೇಳ್ತೀರಿ?
ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಬೇಗೂರಿನಲ್ಲಿ ಈ ಒಂದು ಪಂಚಲಿಂಗೇಶ್ವರ ದೇವಾಲಯ ಮತ್ತು ನಾಗೇಶ್ವರ ದೇವಾಲಯ ಇರುವಂತಹ ಕ್ಷೇತ್ರದಲ್ಲಿ ನಾವು ಇಲ್ಲಿ ಹುಟ್ಟಿ ಬೆಳೆದಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಾವು ಮನಸ್ಸು ಸಂತೋಷವಾಗಿ ಇಲ್ಲಿ ಬಂದು ಈ ಸ್ವಾಮಿಯ ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ಬ್ರಹ್ಮ ರಥೋತ್ಸವ ಅಂತ ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತೆ ಪ್ರತಿ ವರ್ಷ. ಅದರಲ್ಲಿ ರಥವನ್ನು ಕಟ್ಟಿ ಅದನ್ನು ಸಾಗಿಸ್ಕೊಂಡು ಮತ್ತೆ ವಾಪಸ್ಸು ಕರ್ಕೊಂಬಂದು ಆ ಸ್ವಾಮಿನ ದೇವಗುಲಕ್ಕೆ ಸೇರಿಸೋದ್ರಲ್ಲಿ ನಮಗೆ ತುಂಬ ಸಂತೋಷ ಇದೆ. ಈ ಒಂದು ಕಾರ್ಯ ನಮ್ಮ ತಾತ, ನಮ್ಮ ತಂದೆ ಅವ್ರ ಕಾಲದ ನಂತರ ನನಗೆ ಈ ಸೇವೆ ಮಾಡಲು ಸ್ವಾಮಿ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಊರಿನ ಜನನೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಗೆ ತುಂಬ ಸಂತೋಷ ಅನ್ನಿಸ್ತಾ ಇದೆ.
Thank you sir, thank you, thank you.